ಐದನೇ ಶತಮಾನದಲ್ಲಿ ಬುದ್ಧ, ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣ, ಇಪ್ಪತ್ತನೇ ಶತಮಾನದಲ್ಲಿ ಅಂಬೇಡ್ಕರ್ ಆಗಿ ಅವತಾರ ಪುರುಷರಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹುಟ್ಟುತ್ತಾರೆ ಅಂತ ಚಳ್ಳಕೆರೆ ಕ್ಷೇತ್ರದ ಶಾಸಕ ಟಿ ರಘುಮೂರ್ತಿ ಅವರು ಹೇಳಿದರು. ತುರುವನೂರು ಹೋಬಳಿ ಕೂನಬೇವೂರು ಗ್ರಾಮದಲ್ಲಿ ಶ್ರೀ ಸಿದ್ದಾರೂಢ ಮಠದ ಶ್ರೀ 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 ಮಹಾಲಿಂಗಪ್ಪ ಸ್ವಾಮೀಜಿಗಳ ಉಪಸ್ಥಿತಿಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದ ವತಿಯಿಂದ ಆಯೋಜಿಸಲಾಗಿದ್ದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರ ಅನಾವರಣಗೊಳಿಸಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಶಾಸಕ ಟಿ ರಘುಮೂರ್ತಿ ಅವರು ಮಾತನಾಡಿದರು. ಅವರ ಜೀವನದ ಹೋರಾಟದಲ್ಲಿ ಸಾಕಷ್ಟು ನೋವು, ಕಷ್ಟ, ಅವಮಾನದಿಂದ ನಮ್ಮ ದೇಶಕ್ಕೆ ವಿಶ್ವವೇ ಮೆಚ್ಚುವಂತಹ ಸಂವಿಧಾನವನ್ನು ತಂದುಕೊಟ್ಟಿದ್ದಾರೆ. ಅವರು ಮಹಾಜ್ಞಾನಿಯಾಗಿದ್ದರು ಅಂತ ಹೇಳಿದರು. ವೇದಿಕೆಯಲ್ಲಿ ಜೆ ಜೆ ಹಟ್ಟಿಯ ಡಾಕ್ಟರ್ ಬಿ ತಿಪ್ಪೇಸ್ವಾಮಿ, ಲಿಡ್ಕರ್ ಸಂಸ್ಥೆಯ ಮಾಜಿ ಅಧ್ಯಕ್ಷ ಡಿ ಶಂಕರ್, ಚೌಳೂರು ಪ್ರಕಾಶ್, ತುರುವನೂರು ಗ್ರಾಮದ ಡಿಆರ್ ಮಂಜುನಾಥ್, ಐಎಎಸ್ ಮತ್ತು ಐಪಿಎಸ್ ತರಬೇತಿ ಕೇಂದ್ರದ ಮುಖ್ಯಸ್ಥೆ ಅನಿತಾ ಲಕ್ಷ್ಮೀ, ಜಿಲ್ಲಾ ವಕೀಲರ ಸಂಘದ ಮಾಜಿ ಅಧ್ಯಕ್ಷ ಮತ್ತು ಅಭಿಯೋಜಕರಾದ ನ್ಯಾಯವಾದಿ ವಿಜಯಕುಮಾರ್, ಬಹುಜನ ಸಮಾಜ ಪಕ್ಷದ ಮುಖಂಡರಾದ ಮಹಾಂತೇಶ್, ಪ್ರೌಢಶಾಲಾ ಶಿಕ್ಷಕರಾದ ಸಿದ್ದೇಶ್ ಅವರು ಮಾತನಾಡಿದರು. ಸಂದರ್ಭದಲ್ಲಿ ಶಿಕ್ಷಕರಾದ ಆರ್ ತಿಪ್ಪೇಸ್ವಾಮಿ, ಚಂದ್ರಣ್ಣ, ಏಕಾಂತ್ ಸರ್, ಯುವಕರ ಸಂಘದ ಅಧ್ಯಕ್ಷ ಗಂಟೇಶ್ವರ್, ಸಂಘದ ಪ್ರಧಾನ ಕಾರ್ಯದರ್ಶಿ ಹೇಮಣ್ಣ ನಾಯಕನಹಟ್ಟಿ, ಬಿಟಿ ಶಿವಕುಮಾರ್, ರೇಣುಕಮ್ಮ, ಮಾಜಿ ತಾಲೂಕು ಪಂಚಾಯತ್ ಸದಸ್ಯರಾದ ಸತೀಶ್, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಕವಿತಾ ಮಲ್ಲಿಕಾರ್ಜುನಪ್ಪ, ಗ್ರಾಮ ಪಂಚಾಯತ್ ಸದಸ್ಯ ಗಂಗಣ್ಣ, ಬೆಳಗಟ್ಟ ತಿಪ್ಪೇಸ್ವಾಮಿ, ಕಾಕಿ ಹನುಮಂತರೆಡ್ಡಿ, ಹುಣಸೆಕಟ್ಟಿ ತಿಪ್ಪೇಸ್ವಾಮಿ, ಗೊಂಚಿಯರ್ ಮಂಜಣ್ಣ, ಗೂಡೆಕೋಟೆ ಸೂರಪ್ಪ ಮತ್ತು ಅಂಬೇಡ್ಕರ್ ಯುವಕ ಸಂಘದ ಸದಸ್ಯರು, ಹಿರಿಯರು, ಮುಖಂಡರು ಮತ್ತಿತರರು ಭಾಗವಹಿಸಿದರು. ವರದಿ ಹರೀಶ್ ನಾಯಕನಹಟ್ಟಿ, MAHAYUDDHA NEWS, ಚಿತ್ರದುರ್ಗ.
ಜ್ಯೋತಿ ಊರೂರ ಸುತ್ತಿ ಗುಡಿಯಲು ಬೆಳಗಿತು ಜ್ಯೋತಿ, ಗುಡಿಸಲ್ಲ ಜ್ಯೋತಿ ಊರೂರ.
ಯಾವುದೇ ಸಂದರ್ಭದಲ್ಲಿ ಐದನೇ ಶತಮಾನದಲ್ಲಿ ಹುಟ್ಟಿದಂತ ಗೌತಮ ಬುದ್ಧರನ್ನ, ಹನ್ನೆರಡನೇ ಶತಮಾನದಲ್ಲಿ ಹುಟ್ಟಿದಂತ ಬಸವಣ್ಣನವರನ್ನ, ಇಪ್ಪತ್ತನೇ ಶತಮಾನದಲ್ಲಿ ಹುಟ್ಟಿದಂತ ಅಂಬೇಡ್ಕರ್ ಅವರು, ಬಾಬಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೂರು ಜನರ ಸಾಲಲ್ಲಿ ಸೇರ್ತಾರೆ. ಬುದ್ಧ, ಬಸವ, ಅಂಬೇಡ್ಕರ್ ಅಂತ ಹೇಳಿ ಅವ್ರು ಸೇರಿದ್ರಂದ್ರೆ ಕಾಲ ಕಾಲಕ್ಕೆ ಅವತಾರ ಪುರುಷರಾಗಿ ಹುಟ್ಟುತ್ತಾರವರು. ಅಂತ ಅವತಾರ ಪುರುಷ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಬಹಳಷ್ಟು ನನ್ನ ವಿಷಯಗಳನ್ನ ನೀವೆಲ್ಲ ಕೇಳಿದಿರ, ಸಮಯ ಕೂಡ ಬಹಳಷ್ಟು ಆಗಿದೆ. ಇಲ್ಲಿ ಬಹುಶಃ ಈ ಒಂದು ಕಾರ್ಯಕ್ರಮ ಕೂರ್ಬೇವು ಗ್ರಾಮದಲ್ಲಿ ಇದುವರೆಗೂ ಆಗಿರ್ತಕ್ಕಂಥ ಕಾರ್ಯಕ್ರಮಗಳಲ್ಲಿ ಅತ್ಯುತ್ತಮವಾದ ಕಾರ್ಯಕ್ರಮ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಭಾವಿಸ್ತೀನಿ. ನಾನು ಮೂರು ಬಾರಿ ಶಾಸಕನಾಗಿದ್ದೀನಿ, ಈಗ ಹನ್ನೊಂದನೇ ವರ್ಷದ ಶಾಸಕನಾಗಿದ್ದೀನಿ. ಯಾವತ್ತೂ ಕೂಡ ಕೂನ್ಬೇವು ಗ್ರಾಮದಲ್ಲಿ ಯಾವುದೇ ಸಭೆಗಳಾದ್ರೂ ಅಚ್ಚುಕಟ್ಟಾಗಿ ನಡೀತದೆ. ಅದರಲ್ಲೂ ಕೂಡ ಇಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಮಾರಂಭ ಇಡೀ ಗ್ರಾಮದ ಎಲ್ಲ ಜಾತಿ ಜನಾಂಗದವರು ಸೇರಿ ಪಕ್ಷಾತೀತವಾಗಿ ಬಹಳಷ್ಟು ಸಂಯಮದಿಂದ, ತಾಳ್ಮೆಯಿಂದ ಈ ಒಂದು ಕಾರ್ಯಕ್ರಮ ಜರುಗಿದೆ. ಹಾಗಾಗಿ ನಮ್ಮ ಚಂದ್ರು ಅವರ ತಂಡ, ನಮ್ಮ ಕುಮಾರ್ ಅವರು, ತಿಪ್ಪೇಸ್ವಾಮಿ ನೋಡಿ, ಕುಮಾರ್ ಅಂತೀರಿ ಅಂದ್ರೆ ತಿಪ್ಪೇಸ್ವಾಮಿ ಅವರು ಕುಮಾರ್ ಹೇಳೋರು ಇವ್ರು. ನಿಮ್ಮ ಮೊಮ್ಮಗ.